ಎಲ್ಲರಿಗೂ ಇವತ್ತೇನು ಗೆದ್ದಿದ್ದೀರಿ ಅವ್ರಿಗೆ ಮತ್ತೆ ಮುಳಬಾಗಿಲು ರನ್ನರ್ಸ್ಗೆ ನನ್ನ ವೈಯಕ್ತಿಕ ಅಭಿನಂದನೆಗಳು. ಮೊದಲನೇದಾಗಿ ಈ ಗ್ರೌಂಡ್ ನ ದಯವಿಟ್ಟು ಈ ಗ್ರೌಂಡ್ ನ ಇಷ್ಟು ನೀಟಾಗಿ ಮಾಡಿಕೊಟ್ಟಿರುವಂತ ದೇವರಾಜಣ್ಣನಿಗೆ ನಿಮ್ಮೆಲ್ಲರ ಪ- ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಮತ್ತೆ ಜೋರಾಗಿ ಚಪ್ಪಾಳೆ ಹೊಡಿಬೇಕು. ಯಾರು ಅವ್ರ ಮನ್ಸು ಬರಲ್ಲ ಆ ತರ ಮಾಡಕ್ಕೆ. ಯಾಕಂದ್ರೆ ಇದು ಗ್ರಾಸ್ ಗ್ರೌಂಡ್, ಅಷ್ಟು ಈಸಿಯಾಗಿ ಮೈಂಟೈನ್ ಮಾಡಕ್ಕಾಗಲ್ಲ. ನಾವು ಮುಂದಿನ ದಿವಸಗಳಲ್ಲಿ ಹಂಡ್ರೆಡ್ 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 ಪರ್ಸೆಂಟ್ ನಾವು
ದಸರಾ ಹಾಗೂ ದೀಪಾವಳಿ ಹಬ್ಬದ ಪ್ರಯುಕ್ತ ರವಿ ಎಂಟರ್ಪ್ರೈಸಸ್ನಲ್ಲಿ ವಿಶೇಷ ಆಕರ್ಷಕ ಬಹುಮಾನಗಳ ಜೊತೆಗೆ cash back up to twenty percent credit cards ನೀಡಲಾಗುತ್ತದೆ. ನಿಮಗೆ ಬೇಕಾದ ವಿವಿಧ ಬಗೆಯ ಇಪ್ಪತ್ತು ಬ್ರ್ಯಾಂಡ್ ಕಂಪನಿಯ ವಸ್ತುಗಳು ಇಲ್ಲಿ ಸಿಗುತ್ತವೆ. ಕೋಲಾರದ ಸಂಗೊಂಡಹಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ಗೆ ಇಂದೇ ಭೇಟಿ ಕೊಡಿ.
ಒಂದು ಸೆಲೆಬ್ರಿಟೀಸ್ ನನಗೆ ಹೇಳ್ದೆ, ಮೊದಲೇ ಮಾತಾಡಿದೆ, celebrities twenty twenty leather ball ನಡೆಸ್ಬೇಕು. ಯಾಕಂದ್ರೆ ಲೆದರ್ ಬಾಲ್ಗೆ ಇದು ಯೋ- ಯೋಗ್ಯತೆ ಇರೋಂತ ಪಿಚ್ ಇದು. ಟರ್ಫ್ ಕೂಡ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಮುನ್ಸಮ್ಮಣ್ಣವ್ರು ಕೈ ಜೋಡಿಸ್ತಾ ಇದ್ದಾರೆ ಇವತ್ತು ನೋಡವರು ಬೇರೆ ಕಡೆ. ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ಮುನ್ಸಮ್ಮಣ್ಣವರು ನಮ್ಮ ದೇವರಾಜಣ್ಣವ್ರು ಕೈ ಜೋಡಿಸಿದ್ಮೇಲೆ ಅದು ಫೈಲ್ಯೂರ್ ಆಗೋದು ಲಕ್ಷಣಗಳೇ ಕಾಣಿಸಲ್ಲ. ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತದೆ. ಇವರೆಲ್ಲದಕ್ಕಿಂತ ನಮ್ಮ ಏನ್ ಜೈ ಭೀಮ್ ತನ್- ತಂಡ ಇದೆ, ಅವರೆಲ್ಲ ಶ್ರಮ ಹಾಕಿ ತುಂಬಾ ಕಷ್ಟ ಬಿದ್ದು ಇಂಥ ಸಕ್ಸಸ್ ಮಾಡಿದಾರೆ ಅಂದ್ರೆ ಜೋರ ಅವರು ಒಂದ್ಸತಿ ಚಪ್ಪಾಳೆ ಹೊಡಿಬೇಕು. ಯಾಕಂದ್ರೆ ಎಲ್ಲ ಶೋ ಅವ್ರ ತಂಡ ತುಂಬಾ ಅದ್ಭುತವಾಗಿ, ಸರ್ ನಿಮಗೆ ಗೊತ್ತಿಲ್ಲ, ಈ ತರ ಕಾರ್ಯಕ್ರಮಗಳು, ಈ ತರ ಕ್ರಿಕೆಟ್ ನಡಿಬೇಕಂದ್ರೆ ಬೇರೆ ನೂರ ಎಂಟು ವಿಘ್ನಗಳಾಗ್ತವೆ. ಆದ್ರೆ ಕಡಿಮೆ ಅವಧಿಯಲ್ಲಿ ಇಷ್ಟು ಗ್ರ್ಯಾಂಡ್ ಸಕ್ಸಸ್ ಮಾಡಿ ಕೋಲಾರಕ್ಕೆ ಒಂದು ಕೊಡುಗೆ ಆಗಿ ತೋರಿಸ್ಬೇಕಂತಿದ್ರು. ಅದಕ್ಕೆ ನಮ್ಮ ದೇವರಾಜ್ ಸರ್ ಕೊಡುಗೆ ಕೊಟ್ಟಿದ್ದಾರೆ. ಆ ಕೊಡುಗೆ ಕೊಟ್ಟಂತ ಜಾಗದಲ್ಲಿ ನಮ್ಮ ಏನ್ ಇವ್ ಜೈ ಭೀಮ್ ಯುವಕರ ತಂಡ ಮಾಡಿರುವಂತ ಕ್ರಿಕೆಟ್ ಇದಕ್ಕೆ ಯಶಸ್ಸಿಗೆ ನಮ್ಮ ಏ, ಮುನ್ಸಮ್ಮಣ್ಣವರು, ಶಬರಿ ಅವರು, ಮಂಜು ಅವರು ಎಲ್ಲರೂ ಕೈ ಜೋಡಿಸಿರೋದಕ್ಕೆ ಈ ತರ ಕ್ರಿಕೆಟ್ ಟೂರ್ನಮೆಂಟ್, ಸ್ಪೋರ್ಟ್ಸ್ ಇವೆಂಟ್ ನಡೆದ್ರೆ ನಾವು ಆರೋಗ್ಯವಾಗಿರ್ತೀರಿ. ಅದಕ್ಕೆ ಮಾಡಿದಂತ ಕೈ ಜೋಡಿಸೋ ಎಲ್ಲರಿಗೂ ವೈಯಕ್ತಿಕ ಅಭಿನಂದನೆ ತಿಳಿಸಿ ನನ್ನ ಮಾತು ವಿರಾಮ ಮಾಡ್ತೀನಿ. ಜೈ ಜೈ ಕರ್ನಾಟಕ ಮಾಧ್ಯಮ.